ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಚೂಡಿದಾರ ಕಟ್ ಮಾಡಿದ್ದೀನಿ, ಅದರ ಬಗ್ಗೆ ವಿವರಣೆ ಕೊಡ್ತೀನಿ, ಬನ್ನಿ ತಿಳ್ಕೊಳ್ಳೋಣ. ವೀಕ್ಷಕರೇ, ಈ ಚೂಡಿದಾರನ ಚೆಸ್ಟ್ ಅಳತೆ ನಲವತ್ತು, ಬಸ್ಟ್ ಅಳತೆ ನಲವತ್ತೆರಡು, ವೇಸ್ಟು ನಲವತ್ತು. ಇದನ್ನು ನಾನು ಯಾಕೆ ಈ ರೀತಿ ಕಟ್ ಮಾಡಿದ್ದೀನಿ ಅಂತ ತಿಳಿಸ್ತೀನಿ ವೀಕ್ಷಕರೇ. ಇದು ಶೋಲ್ಡ್ರು ಬ್ಯಾಕಲ್ಲಿ ಆರೂವರೆ ಮಾಡಿದ್ದೀನಿ, ಫ್ರಂಟಲ್ಲಿ ರೆಡಿ ಆರು ಇಂಚ್ ಬರುತ್ತೆ. ಬ್ಯಾಕಲ್ಲಿ ಮುಕ್ಕಾಲು ಇಂಚು ಲೆಂತ್ ಇರುತ್ತೆ, ಫ್ರಂಟು ಕಮ್ಮಿ ಇರುತ್ತೆ ಶೋಲ್ಡ್ರಿಂದ. ಆರ್ಮೋಲ್ ಡೌನು ಐದು ಮುಕ್ಕಾಲು ಇರುತ್ತೆ ಫ್ರಂಟಲ್ಲಿ, ಬ್ಯಾಕಲ್ಲಿ ಆರೂವರೆ ಆರ್ಮೋಲ್ ಡೌನು. ವೀಕ್ಷಕರೇ, ಆರ್ಮೋಲ್ ನಾವು ಮಾರ್ಕಿಂಗ್ ಮಾಡಿದ್ಮೇಲೆ ಬ್ಯಾಕ್ ಕ್ರಾಸು ಮತ್ತು ಫ್ರಂಟ್ ಕ್ರಾಸ್ ಈ ಥರ ಮಾರ್ಕಿಂಗ್ ಮಾಡ್ಕೊಂಡು ನಾವು ಆರ್ಮೋಲ್ ಬ್ಯಾಕಲ್ಲಿ ಎಷ್ಟು ಬರುತ್ತೋ ಫ್ರಂಟಲ್ಲೂ ಅಷ್ಟೇ ಬರೋ ರೀತಿ ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ಬ್ಯಾಕಲ್ಲಿ ನಮಗೆ ಈ ಮಾರ್ಕಿಂಗ್ಗೆ ನಾನು ಮಡಿಕೊಂಡಿರ್ತೀನಿ, ಫ್ರಂಟಲ್ಲಿ ಮಾತ್ರ ಇದು ಎಕ್ಸ್ಟ್ರಾ ಬಸ್ಟಲ್ಲಿ ಏನು ಅಳತೆ ಇರುತ್ತೋ ಆ ಅಳತೆ ತಗೊಂಡು ಈ ಎಕ್ಸ್ಟ್ರಾನ ನಾನು ಇಲ್ಲಿ ಡಾಟ್ ಮುಖಾಂತರ ಅದನ್ನು ಡಾಟಲ್ಲಿ ಸೇರಿಸ್ಕೊಂಡಾಗ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಬಸ್ಟಲ್ಲಿ ನಮಗೆ ಎಳ್ದಂಗೆ ಮತ್ತು ಹಾರ್ಮೋಲಲ್ಲಿ ರಿಂಕಲ್ ಬರೋದು ಪ್ರಾಬ್ಲಮ್ಮು ಬರೋಲ್ಲ. ನೋಡಿ, ಇದು ಬ್ಯಾಕಿಗೆ ಮತ್ತು ಮಾರ್ಕಿಂಗ್, ಇದು ಬಸ್ಟ್ ಲೈನು ಇಲ್ಲದೆ ಒಂದು ಇಂಚು ಲೂಸು ಅಂದರೆ ನಾಲ್ಕು ಇಂಚ್ ಲೂಸ್ ಕೊಟ್ಟು ನಾನಿಲ್ಲಿ ಅಳತೆ ಮಾಡಿದ್ದೀನಿ. ಈ ಅಳತೆನ ಈ ರೀತಿ ತೊಗೊಂಡಿರೋದನ್ನ ಈ ಇಲ್ಲೇನು ಲೂಸ್ ಇದೆ ಅದನ್ನು ಇಲ್ಲಿ ಕೊಡ್ತೀನಿ, ಫ್ರಂಟಲ್ಲಿ ಮಾತ್ರ, ಬ್ಯಾಕಲ್ಲ. ಇದು ಫ್ರಂಟು ಬ್ಯಾಕ್ ಎರಡು ಜಾಯಿಂಟ್ ಪಾಯಿಂಟಲ್ಲಿ ಕಟಿಂಗ್ ಚಟಿ ಚಟ್ಕ ಹೊಡೆಯೋದನ್ನ ಇದು ಅಳತೆ. ಫ್ರಂಟಲ್ಲಿ ಇಷ್ಟು ಎಕ್ಸ್ಟ್ರಾ ಇರೋದನ್ನ ನಾನು ಇಲ್ಲಿ ಕೊಡ್ತೀನಿ, ಆವಾಗ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಹಾಕೊಂಡಾಗ ಅವರಿಗೆ ಏನು ತೊಂದರೆ ಅನಿಸಲ್ಲ. ಅದಕ್ಕೋಸ್ಕರ ಹೆವಿ ಬಸ್ಟ್ ಇದ್ದಾಗ ನಾವು ಈ ರೀತಿ ಕಟಿಂಗ್ ಮಾಡಿಕೊಂಡ್ರೆ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಬ್ಯಾಕಿಗೆ ಮಾತ್ರ ಇದು, ಫ್ರಂಟಿಗೆ ಇದಿರುತ್ತೆ. ಡಾಟ್ ಹಿಡಿದಾಗ ಮತ್ತೆ ಅದು ಇಲ್ಲಿಗೆ ಬರುತ್ತೆ. ಫ್ರಂಟಲ್ಲಿ ಲೂಸ್ ಜಾಸ್ತಿ ಸಿಗುತ್ತೆ ಬಸ್ಟ್ಗೆ, ಆಗ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಕಟ್ ಮಾಡ್ಕೋಬೇಕು ಚೂಡಿದಾರನ್ನು. ನಮಸ್ಕಾರ.